ಸ್ನೇಹಿತರೆ ನಮಸ್ತೆ, PeepalTV ಗೆ ಸ್ವಾಗತ. ನಾನು murali maluru. ಸ್ನೇಹಿತರೆ, ಮೊದಲಿನಿಂದಲೂ ಅಂಬೇಡ್ಕರ್ ಅವರನ್ನು, ನಮ್ಮ ದೇಶದ ಸಂವಿಧಾನವನ್ನು, ಜಾತ್ಯತೀತತೆಯನ್ನು ವಿರೋಧ ಮಾಡ್ತಾನೆ ಬಂದಿದ್ದಂತಹ ಆರ್ ಎಸ್ ಎಸ್ ಮತ್ತು ಅದರದ್ದೇ ಅಂಗಸಂಸ್ಥೆಯಾದಂತಹ ಬಿ ಜೆ ಪಿ ಕಳೆದ ಐದಾರು ವರ್ಷಗಳಿಂದ ಎಲ್ಲ ಕಡೆ ಅಂಬೇಡ್ಕರ್ ಜಯಂತಿ ಮಾಡೋಕ್ಕೆ ಶುರು ಮಾಡಿದರು. ಅವರ ಆರ್ಭಟ ಹೇಗಿತ್ತು ಅಂದರೆ, ಅಂಬೇಡ್ಕರ್ ಅವರನ್ನು ದತ್ತು ತಗೊಳ್ಳೋ ಲೆವೆಲಲ್ಲಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ. ಸಾಲದಕ್ಕೆ ಸಂವಿಧಾನವನ್ನು ವಿರೋಧ ಮಾಡ್ತಾನೆ ಬಂದಿದ್ದ ಈ ಅವಕಾಶವಾದಿಗಳು ಯಾರಿದ್ದಾರೆ, ಅವರು ಸಂವಿಧಾನದ ಹೆಸರಲ್ಲೇ ಸಂವಿಧಾನ ಸಮ್ಮಾನ್ ಕಾರ್ಯಕ್ರಮ ಮಾಡಿದ್ದನ್ನು ನಾವೆಲ್ಲ ನೀವೆಲ್ಲ ನೋಡಿದ್ದೀವಿ. ಇಷ್ಟೆಲ್ಲ ನಾಟಕ ಮಾಡೋದ್ರ ಹಿಂದೆ ಮಸ್ತತ್ತು ಅನ್ನೋದು ಇಲ್ಲದೆ ಇರತ್ತ. ಈ ಡಬಲ್ ಗೇಮ್ ಆಟಗಳನ್ನು ಜನ ಹಿಂದಿನಿಂದಲೂ ನೋಡ್ಕೊಂಡೇ ಬಂದಿದ್ದಾರೆ. Maha Kumbh Mela ಅಂತ ಸನ್ಯಾಸಿ ಸಾಧುಗಳನ್ನೆಲ್ಲ ಸೇರಿಸ್ಕೊಂಡು ಗಂಗೆಯನ್ನು ಅಪವಿತ್ರ ಮಾಡಿರುವಂತಹ ಈ ಧರ್ಮಾಂಧರ ಕೂಟ ಈಗ ಹಿಂದೂ ರಾಷ್ಟ್ರಕ್ಕೆ ಹೊಸ ಸಂವಿಧಾನ ರೆಡಿ ಮಾಡಿದ್ದೇವೆ ಅಂತ ಘೋಷಣೆ ಮಾಡಿದ್ದಾರೆ. ಅದು ಸಹ ಮನುವಾದ, ಚಾಣಕ್ಯ ನೀತಿ, ವೇದಾಧ್ಯಾಯಗಳನ್ನು ಒಳಗೊಂಡಿರುವಂತಹ ಒಂದು ಸಂವಿಧಾನವಂತೆ. ಇದನ್ನು ಸಿದ್ಧಪಡಿಸಿರೋದು ಜಾತೀಯತೆಯ ವಿಷಯವನ್ನ ಮೈ ತುಂಬಿಸ್ಕೊಂಡು ಧರ್ಮಶ್ರೇಷ್ಠತೆಯನ್ನು, ಆ ಒಂದು ವ್ಯಸನವನ್ನು ಎಲ್ಲ ಕಡೆ ಹರಡ್ತಾ ದೇಶವನ್ನು ಸನಾತನ ದೇಶ ಮಾಡ್ತೇವೆ ಅಂತ ಶಿಲಾಯುಗಕ್ಕೆ ಎಳ್ಕೊಂಡು ಹೋಗ್ತಿರುವಂತಹ ಸಾಧು ಸಂತ ಸನ್ಯಾಸಿಗಳ ವೇಷದಲ್ಲಿರುವಂತಹ ಧಾರ್ಮಿಕ ಉಗ್ರಗಾಮಿಗಳು. ಅಷ್ಟಕ್ಕೂ ಇವರು ತಗೊಂಡು ಬರ್ತಿರುವಂತಹ ಹಿಂದೂ ಸಂವಿಧಾನ ಎಂಥದ್ದು, ಅದರಲ್ಲಿ ಯಾವೆಲ್ಲ ಅಂಶಗಳಿದ್ದಾವೆ, ವೈವಿಧ್ಯತೆಯನ್ನೇ ತನ್ನ ಅಸ್ಮಿತೆಯಾಗಿಸ್ಕೊಂಡಿರುವಂತಹ ಭಾರತಕ್ಕೆ ಇವರು ಮಾಡ್ತಿರುವಂಥ ಆಘಾತ ಎಂಥದ್ದು ಅನ್ನೋದನ್ನೆಲ್ಲ ಈ ಒಂದು ಎಪಿಸೋಡಲ್ಲಿ ಮಾತಾಡೋಣ. ಅದಕ್ಕೂ ಮುನ್ನ ನೀವು ಇನ್ನೂ PeepalTVಯನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನನ್ನು ಕ್ಲಿಕ್ ಮಾಡೋದು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ. ಒಂದು ವೇಳೆ ಹಿಂದೂ ರಾಜ್ ಅನ್ನೋದು ಜಾರಿಯಾದರೆ ನಿಜಕ್ಕೂ ಅದು ನಮ್ಮ ದೇಶದ ಅತಿ ದೊಡ್ಡ ದುರಂತ. ಹಿಂದುತ್ವವಾದಿಗಳು ಏನೇ ಹೇಳ್ಕೊಂಡ್ರೂ ನಮ್ಮ ದೇಶದ ಸ್ವಾತಂತ್ರ್ಯ ಸಮಾನತೆಗೆ ಹಿಂದುತ್ವ ಅನ್ನೋದು ಒಂದು ವಿಪತ್ತು ಅಷ್ಟೇ, there is no doubt. ಆ ಕಾರಣದಿಂದಲೇ ಹಿಂದುತ್ವ, ಜಾತಿ ಶ್ರೇಷ್ಠತೆ ಅನ್ನೋದು ಪ್ರಜಾಪ್ರಭುತ್ವದಲ್ಲಿ ಸರಿಯಲ್ಲ. ಯಾವುದೇ ಬೆಲೆ ತೆತ್ತಾದರೂ ಸರಿಯೇ ಹಿಂದೂ ರಾಜ್ ಅನ್ನೋದನ್ನು ನಾವು ತಡೀಬೇಕಿದೆ. ಈ ಮಾತುಗಳೇನಿದಾವೆ ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಹೇಳಿದಂತಹ ಮಾತುಗಳಿವು. ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಅನ್ನೋದು ಬರೋದಕ್ಕೂ ಹಿಂದೆನೆ ಹಿಂದುತ್ವವಾದಿಗಳು ನಮ್ಮ ನೆಲದ ದಲಿತ ದಮನಿತರು ಸೇರಿದಂತೆ ಮಹಿಳೆಯರು ಮತ್ತು ಇದೇ ನೆಲದಲ್ಲಿ ಹುಟ್ಟಿದಂಥ ಹಲವಾರು ಧರ್ಮಗಳ ಜೊತೆ ಯಾವ ರೀತಿ ನಡ್ಕೊಂಡ್ರು ಅನ್ನೋದನ್ನು, ಅವುಗಳೊಂದು ರೀತಿ ನೀತಿಗಳನ್ನು ನೆನೆಸ್ಕೊಂಡ್ರು ಸಾಕು, ಈ ಜನ ಜಗತ್ತಿನ ಯಾವುದೇ ಮೂಲೆಯಲ್ಲೂ ಕೂಡ ಬದುಕೋದಕ್ಕೆ ಯೋಗ್ಯರಲ್ಲ ಅಂತ ಅನಿಸುತ್ತೆ.
ಸಹ ಮನುಷ್ಯರನ್ನ, ಸಹ ಧರ್ಮೀಯರನ್ನ ಇವರು ನಡೆಸ್ಕೊಂಡಂತಹ ರೀತಿ ಇದೆಯಲ್ಲ, ಖಂಡಿತ ಯಾರೂ ಸಹ ಕ್ಷಮಿಸೋಕೆ ಸಾಧ್ಯನೇ ಇಲ್ಲ. ಇವರು ಕ್ಷಮೆಗೆ ಅರ್ಹರಲ್ಲದ ಜನ ಇವರು. ಕೊಲೆ, ಸುಲಿಗೆ, ಅತ್ಯಾಚಾರ ಸೇರಿದಂತೆ ಎಲ್ಲ ಅನಾಚಾರಗಳಿಗೂ ಧರ್ಮ ದೇವರನ್ನೇ ರೌಡಿಗಳನ್ನಾಗಿ ಬಳಸ್ಕೊಂಡು ಸಮಾಜವನ್ನ ಅಂಧಪತನಕ್ಕೆ ತಳ್ಳಿದಂಥ ನೀಚ ಜನ ಇವರು ಅಂದರೆ ಬಹುಶಃ ತಪ್ಪಾಗಲ್ವೇನೋ. ಇಂಥ ಜಾತಿವಾದಿಗಳು ಧರ್ಮದ ಹೆಸರಲ್ಲಿ ಮಾಡುವಂಥ ಎಲ್ಲ ಕ್ರೌರ್ಯಕ್ಕೆ ಸನಾತನ ಅನ್ನುವಂಥ ಹೆಸರನ್ನ ಕೊಡ್ತಿದ್ದಾರೆ. ಜೊತೆಗೆ ಈಗ ಹಿಂದೂ ರಾಜ್ ಅನ್ನೋದನ್ನ ಬಿಟ್ಟು Hindu Rashtra ಅನ್ನೋದನ್ನ ಹಿಡ್ಕೊಂಡು Hindu Rashtra ಮಾಡ್ತೇವೆ ಅಂತ ಈ ಧಾರ್ಮಿಕ ಮೂಲಭೂತವಾದಿಗಳ ಕೂಟ ಮುಂದೆ ಬಂದು ನಿಂತಿದೆ. ಅಂದಾಗೆ ಇವರು ರೆಡಿ ಮಾಡಿರೋ ಅಖಂಡ ಹಿಂದೂ ರಾಷ್ಟ್ರದ ಸಂವಿಧಾನದಲ್ಲಿ ಏನಿದೆ, ಅವರ ಉದ್ದೇಶ ಏನು, ಈ ಸಂವಿಧಾನ ಯಾವಾಗ ಯಾರಿಂದ ರೆಡಿಯಾಗಿದ್ದು, ಯಾವಾಗ ಬಿಡುಗಡೆ ಆಗುತ್ತೆ ಅನ್ನೋದನ್ನ ಈಗ ನೋಡ್ಕೊಂಡು ಬರೋಣ ಬನ್ನಿ. ಅಖಂಡ Hindu Rashtra ಸಂವಿಧಾನದ ಉದ್ದೇಶ ಎರಡ್ ಸಾವಿರದ ಮೂವತ್ತೈದರ ಹೊತ್ತಿಗೆ ದೇಶವನ್ನ ಹಿಂದೂ ರಾಷ್ಟ್ರವನ್ನಾಗಿಸುವುದು. ಹಿಂದೂ ಸಂವಿಧಾನದಲ್ಲಿರುವ ಕಾನೂನು ಮತ್ತು ಷರತ್ತುಗಳೇನಿದಾವೆ ಅನ್ನೋದನ್ನು ಗಮನಿಸ್ತಾ ಹೋದ್ರೆ, ಪ್ರತಿಯೊಬ್ಬ ನಾಗರಿಕನು ಸೇನೆಯಲ್ಲಿ ಸೇವೆ ಸಲ್ಲಿಸುವುದು ಕಡ್ಡಾಯ. ಕೃಷಿ ಆದಾಯವು ತೆರಿಗೆ ವ್ಯವಸ್ಥೆಯೊಳಗೆ ಬರುವುದಿಲ್ಲ. ಏಕಪತ್ನಿತ್ವ ಮತ್ತೆ ಅವಿಭಕ್ತ ಕುಟುಂಬ ವ್ಯವಸ್ಥೆಗೆ ಪ್ರೋತ್ಸಾಹ ಮತ್ತೆ ಜಾತಿ ಪದ್ಧತಿ ಅನ್ನುವಂಥದ್ದು ರದ್ದು. ಹಿಂದೂ ನ್ಯಾಯಾಂಗ ವ್ಯವಸ್ಥೆ ಜಾರಿಯಾಗಲಿದ್ದು ತ್ವರಿತ ನ್ಯಾಯದಾನ ವ್ಯವಸ್ಥೆ. ವ್ಯಕ್ತಿತ್ವ ಬದಲಾವಣೆಯೇ ಶಿಕ್ಷೆ ನೀಡುವುದಕ್ಕೆ ಮುಖ್ಯ ಉದ್ದೇಶ. ಸುಳ್ಳು ಆರೋಪ ಮಾಡುವಂಥವರಿಗೂ ಸಹ ಶಿಕ್ಷೆ. ಗುರುಕುಲ ಪದ್ಧತಿ ಮತ್ತೆ ಜಾರಿ. ಈಗಿರುವ ಎಲ್ಲ ಆಂಗ್ಲ ಮಾಧ್ಯಮ ಶಾಲೆಗಳನ್ನು ಗುರುಕುಲಗಳನ್ನಾಗಿ ಮರುರೂಪಿಸಲಾಗುವುದು. ಸರ್ಕಾರದ ಆರ್ಥಿಕ ನೆರವಿನಿಂದ ನಡೆಯುತ್ತಿರುವ ಎಲ್ಲ ಮದರಸಾಗಳನ್ನು ಮುಚ್ಚಿಸಲಾಗುವುದು. ಸ್ನೇಹಿತರ, ಮೇಲಿನ ಎಲ್ಲ ವಿಷಯಗಳನ್ನು ಗಮನಿಸಿ ಈ ಧಾರ್ಮಿಕ ಮೂಲಭೂತವಾದಿಗಳ ಕುತಂತ್ರ ಯಾವ ರೀತಿ ಕಾರ್ಯರೂಪಕ್ಕೆ ಇಳಿಯುತ್ತೆ ಅನ್ನೋದು ಸ್ಪಷ್ಟವಾಗಿ ನಿಮಗೆ ಕಾಣುತ್ತೆ. ಇವರ ಈ ಸಂವಿಧಾನವನ್ನು ದೇಶದ ಚಿಂತಕರು, ಆರ್ಥಿಕ ತಜ್ಞರು, ವಿಜ್ಞಾನಿಗಳು, ರಾಜಕಾರಣಿಗಳು ರೂಪಿಸಿರುವಂಥದ್ದಲ್ಲ. ಜೊತೆಗೆ ಈ ಸಂವಿಧಾನ ರಚನೆಯಲ್ಲಿ ಯಾರೂ ಸಹ, ಈ ಮೇಲೆ ನಾವು ಮಾತನಾಡಿದಂತೆ ಯಾರೂ ಸಹ ಇಲ್ಲವೂ ಇಲ್ಲ. ಇವನ್ನ ನಿರ್ಧರಿಸಿರೋದು ದೇಶದ ದೊಡ್ಡ ರೋಗ ಆಗಿರುವಂತಹ ಜಾತಿ ವರ್ಣ ವ್ಯವಸ್ಥೆಯನ್ನು ಚಾಚೂ ತಪ್ಪದೆ ಪಾಲಿಸುವಂತಹ ಮನುಸ್ಮೃತಿಯಿಂದ. ಇವರು ಜಾತಿ ವ್ಯವಸ್ಥೆಯನ್ನು ರದ್ದು ಮಾಡ್ತಾರಂತೆ. ಆಡೋನಿಗೆ ಅದಿಲ್ಲ, ಕೇಳೋನಿಗೆ ಇದಿಲ್ಲ ಅನ್ನೋ ರೀತಿ ಇದೆ ಇವರ ಒಂದು ಕಾಮಿಡಿ. ಇಲ್ಲಿ ರಾಮರಾಜ್ಯ ಮತ್ತು ಚಾಣಕ್ಯನ ಅರ್ಥಶಾಸ್ತ್ರದಲ್ಲಿನ ತತ್ವಾದರ್ಶಗಳ ಆಧಾರದಲ್ಲಿ ದೇಶದಾದ್ಯಂತ ಇರುವಂತಹ ತಜ್ಞರು ಈ ಸಂವಿಧಾನವನ್ನು ರಚಿಸಿದ್ದಾರೆ ಅಂತ ಹೇಳಲಾಗ್ತಿದೆ. ಬಟ್ ಈ ತಜ್ಞರು ಯಾರು ಅನ್ನೋದನ್ನು ಸ್ಪಷ್ಟವಾಗಿ ಎಲ್ಲೂ ಸಹ ಇವರು ಹೇಳಿಲ್ಲ. ಈ ಮಾತನ್ನೇನಾದರೂ ನಿಜವಾದ ತಜ್ಞರು ಅಂತ ಅನಿಸ್ಕೊಳ್ಳೋರು ಕೇಳಿಸ್ಕೊಂಡ್ಬಿಟ್ರೆ ಖಂಡಿತ ಇವರು ನೇಣಾಕೊಂಡು ಸಾಯ್ಬೇಕು. ಜೊತೆಗೆ ಈ ಸಂವಿಧಾನಕ್ಕೆ ಒಪ್ಪಿಗೆ ನೀಡಿರೋದು ಶಂಕರಾಚಾರ್ಯರು ಸ್ಥಾಪಿಸಿದಂಥ ನಾಲ್ಕು ಪೀಠದ ಶಂಕರಾಚಾರ್ಯರು ಅಂತ ಹೇಳ್ತಿದ್ದಾರೆ. ಈತ ಯಾರು ಗುರುವೆ? ಇನ್ನೊಂದು ಸಂವಿಧಾನ ಬೇಕು ಅಂತ ಹೇಳಲಿಕ್ಕೆ ಅಥವಾ ಅಂಥದ್ದೊಂದನ್ನು ಒಪ್ಪಿಗೆ ಕೊಡೋದಕ್ಕೆ ಈತ ಯಾರು? ಸರ್ಕಾರಕ್ಕೆ ಮಾನ ಮರ್ಯಾದೆ ಅನ್ನೋದಿದ್ರೆ ಕೇಂದ್ರ ಸರ್ಕಾರಕ್ಕೆ ಈ ದೇಶದ್ರೋಹಿಗಳನ್ನು ಮೊದಲು ಜೈಲಿಗೆ ಹಾಕಬೇಕು. ಇನ್ನು ದೇಶದ ಶಿಕ್ಷಣ ವ್ಯವಸ್ಥೆಯನ್ನು ಬುಡಮೇಲು ಮಾಡುವಂತಹ ಇವರ ಗುರುಕುಲ ಕಲ್ಪನೆ ಶತಶತಮಾನಗಳಿಂದಲೂ ಸಹ ಇದೇ ದೇಶದ ಮೂಲ ನಿವಾಸಿಗಳಾಗಿರುವಂತಹ ದಲಿತರ ಪಾಲಿಗೆ ಕಂಟಕ ಅನ್ನೋದನ್ನು ನಾವೆಲ್ಲರೂ ನೆನಪಿಟ್ಕೋಬೇಕು. ದಲಿತರಿಗೆ ಶಿಕ್ಷಣವನ್ನು ನಿರಾಕರಿಸಿದಂತಹ ಗುರುಕುಲಗಳ ಪದ್ಧತಿಯನ್ನು ಜಾರಿ ಮಾಡುವ ಇವರ ಅಸಲಿಯತ್ತು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದಷ್ಟು ದಡ್ಡರು ಈಗ ಈ ನೆಲದಲ್ಲಿ ಯಾರೂ ಇಲ್ಲ ಅನ್ನೋದನ್ನು ಇವರು ಸ್ಪಷ್ಟವಾಗಿ ಈ ಒಂದು ನೆನಪಲ್ಲಿ ಇಟ್ಕೋಬೇಕು ಅನ್ನೋದನ್ನು ನಾವು ಈ ಮೂಲಕ ಹೇಳ್ತಿದ್ದೇವೆ. ಇನ್ನು ನಾವು ಯಾವ ಧರ್ಮಕ್ಕೂ ವಿರೋಧಿಗಳಲ್ಲ ಅಂತ ಹೇಳ್ತಲೇ ಅಲ್ಪಸಂಖ್ಯಾತ ಸಮುದಾಯಗಳ ಶಿಕ್ಷಣದ ಹಕ್ಕನ್ನೇ ಕಿತ್ಕೊಳ್ಳೋ ಇವರ ಹುನ್ನಾರ ಮದರಸಾಗಳನ್ನು ಮುಚ್ಚಿಸುವ ದೇಶದ ಶಿಕ್ಷಣ ವ್ಯವಸ್ಥೆಯನ್ನೇ ನಾಶ ಮಾಡುವಂತಹ ಗುರಿಯನ್ನು ಇಟ್ಕೊಂಡಿದೆ. ಇದನ್ನು ನೀವೆಲ್ಲರೂ ಸಹ ನೆನಪಲ್ಲಿ ಇಟ್ಕೊಂಡಿರಬೇಕು. ಗುರುಕುಲದ ಮೂಲಕ ಧಾರ್ಮಿಕ ಮೂಲಭೂತವಾದಿತನವನ್ನು ಹರಡುವಂತಹ ಉದ್ದೇಶ ಇಟ್ಕೊಂಡಿರೋ ಇವರು ಈಗಾಗಲೇ ಧಾರ್ಮಿಕತೆಯನ್ನು ಮುಗ್ಧ ಜನರ ಮಿದುಳಿಗೆ ತುರುಕಿ ಅವರಿಗೆ ಬೇಕಾದಂತೆ ಕುಣಿಸ್ತಾ ಇದ್ದಾರೆ. ಈ ಜನ ಕೂಡ ಯೋಚನೆ ಮಾಡೋದನ್ನು ಬಿಟ್ಟು ಗೇಟ್ ಕಾಯ್ತಾ ಅವ್ರು ಹೇಳಿದ್ದಕ್ಕೆಲ್ಲ ಕುಣ್ಕೊಂಡು ಬಿದ್ದಿದ್ದಾರೆ. ಈ ಸಂತ ಸನ್ಯಾಸಿಗಳ ವೇಷದಲ್ಲಿರುವಂತಹ ನಯವಂಚಕರಿಗೆ ಇದಕ್ಕಿಂತ ಅಸ್ತ್ರ ಬೇರೆ ಯಾವುದು ಬೇಕಿಲ್ಲ ಅಂತ ಅನ್ಸುತ್ತೆ. ಇವರೇ ಹೇಳುವಂತಹ ರಾಮರಾಜ್ಯದಲ್ಲಿ ಅಕ್ಷರ ಕಲಿತಂತಹ ಕಾರಣಕ್ಕೆ ಶಿರಶ್ಛೇದನಕ್ಕೆ ಒಳಗಾದಂತಹ ಶಂಭೂಕನ ಹತ್ಯೆಗೆ ನ್ಯಾಯ ಸಿಗುತ್ತಾ? ಶೀಲಾ ಚಾರಿತ್ರ್ಯದ ಹೆಸರಲ್ಲಿ ಹೆಣ್ಣನ್ನ ಬೆಂಕಿಗಿಡುವ ಕಾಲಕ್ಕೆ ಮತ್ತೆ ತಗೊಂಡು ಹೋಗೋ ಪ್ಲಾನಲ್ಲಿ ಇವರೆಲ್ಲರೂ ಇದ್ದಾರೆ. ಇದೇನಾದರೂ ಸಾಧ್ಯವಾದರೆ ಜಾತ್ಯತೀತ ಭಾರತದ ಸ್ಥಿತಿ ಏನು? ಈ ವಿಚಾರವನ್ನು ಯೋಚನೆ ಮಾಡೋದಕ್ಕೂ ಸಹ ಸ್ವಲ್ಪ ಕಷ್ಟ ಆಗುತ್ತೆ. ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನ ಹೇಳ್ತಿರುವಂಥದ್ದು ಮೂರು ಮತ್ತೊಂದು ಇರುವಂತಹ ಬ್ರಾಹ್ಮಣರಿಗೆ ಈ ದೇಶದ ಅಂದರೆ ನಮ್ಮ ದೇಶದ ಪೂರ್ಣ ಅಧಿಕಾರ ನೀಡೋದು ಮಾತ್ರ ಆಗಿರುತ್ತೆ. ಸಮಾನತೆಯ ಸಮಾಜದ ಕನಸಿಗೆ ಕತ್ತರಿ ಹಾಕ್ತಿರುವಂಥ ಈ ಧರ್ಮಾಂಧರ ಮೂಲ ಉದ್ದೇಶ ರಾಜಕೀಯವಾಗಿ ದೇಶವನ್ನು ವೈದಿಕರ ಕೈಗೆ ಶಾಶ್ವತವಾಗಿ ಕೊಡೋದು ಮಾತ್ರ ಆಗಿದೆ. ಇದನ್ನು ಬಿಟ್ಟು ಉಳಿದಂತೆ ಬೇರೆ ಯಾವ ವಿಚಾರವೂ ಸಹ ಇಲ್ಲಿ ನಮಗೆ ಸ್ಪಷ್ಟವಾಗಿ ಕಾಣೋದಿಲ್ಲ. ಯಾಕೆ ಹೀಗೆ ಹೇಳ್ತಿದ್ದೇವೆ ಅಂತಂದರೆ, ಇವರ ಸಂವಿಧಾನದ ಪ್ರಕಾರ ದೇಶದ ಚುನಾವಣೆಯಲ್ಲಿ ಸ್ಪರ್ಧಿಸೋಕೆ ವೇದಾಧ್ಯಯನ ಅನ್ನುವಂಥದ್ದು ಕಡ್ಡಾಯ ಅಂತೆ. ಮತ್ತು ಹಿಂದೂ ರಾಷ್ಟ್ರದ ಸಂವಿಧಾನದಲ್ಲಿ ಏಕಸದನ ಸಂಸದೀಯ ವ್ಯವಸ್ಥೆಯನ್ನು ಪ್ರತಿಪಾದನೆ ಮಾಡ್ತಿದ್ದಾರೆ. ಇಲ್ಲಿನ ಸಂಸತ್ತನ್ನು ಇವರು ಧರ್ಮ ಸಂಸತ್ತು ಅಂತ ಕರೆಯಲಾಗುತ್ತೆ ಅಂತ ಹೇಳ್ಕೊಂಡಿದ್ದಾರೆ. ಜೊತೆಗೆ ಇವರ ನಿಯಮಗಳನ್ನು ಒಂದ್ಸಾರಿ ಗಮನಿಸಿ. Sanatan Dharma ದ ಅನುಯಾಯಿಗಳು ಮಾತ್ರವೇ ಚುನಾವಣೆಯಲ್ಲಿ ಸ್ಪರ್ಧಿಸಬೇಕು. ಗುರುಕುಲ ಪದ್ಧತಿಯಲ್ಲಿ ವೇದಾಧ್ಯಯನ ಮಾಡಿರುವವರು ಮಾತ್ರವೇ ಅಭ್ಯರ್ಥಿಯಾಗಬೇಕು. ಧರ್ಮ ಸಂಸತ್ತನ್ನು ಪ್ರವೇಶ ಮಾಡುವಂಥವ್ರಿಗೆ ಕ್ಷೇತ್ರ ನಿರ್ವಹಣೆ ಭತ್ಯೆ ಸರಳೀಕೃತ ಭದ್ರತೆ ವ್ಯವಸ್ಥೆ ಮತ್ತೆ ಒಂದು ವಾಹನವನ್ನ ನೀಡಲಾಗುವುದು. Sanatan Dharma ವೂ ಸೇರಿ ಭಾರತದ ಉಪಖಂಡದ ಧರ್ಮಗಳಾದಂತಹ ಜೈನ, ಸಿಖ್, ಬೌದ್ಧ ಅನುಯಾಯಿಗಳಿಗೆ ಮಾತ್ರವೇ ಮತದಾನದ ಹಕ್ಕು. ನೋಡಿದ್ರಲ್ಲ, ಅಖಂಡ ಹಿಂದೂ ರಾಷ್ಟ್ರ ಸಂವಿಧಾನದಲ್ಲಿ ರಾಜಕೀಯ ಅಧಿಕಾರ ಹೇಗೆ ಸಿಗುತ್ತೆ ಅಂತ. ಇವರ ಆಡಳಿತದಲ್ಲಿ ಅಲ್ಪಸಂಖ್ಯಾತರಿಗೆ ವೇದಾಧ್ಯಯನವನ್ನು ಕಲಿಯದಂತಹ ದಲಿತ ದಮನಿತರಿಗೆ ಯಾವುದೇ ರೀತಿಯ ಅಧಿಕಾರ ಇಲ್ಲ ಅನ್ನೋದನ್ನು ನೀವು ಸ್ಪಷ್ಟವಾಗಿ ಇಲ್ಲಿ ತಿಳ್ಕೋಬೇಕು. ದಲಿತರಿಗೆ ಇವರು ವೇದಾಧ್ಯಯನವನ್ನು ಮಾಡ್ತಾರ? ವೇದಾಧ್ಯಯನವನ್ನು ಇವರಿಗೆ ಕಲಿಸೋದಕ್ಕೆ ಸಾಧ್ಯನಾ? ಅಕಸ್ಮಾತ್ ಏನಾದರೂ ಇವರೇನಾದರೂ ಈ ಒಂದು ವೇದಾಧ್ಯಯನವನ್ನು ಕಲಿತ್ರೆ ಕಾದ ಸೀಸವನ್ನು ಒಯ್ದು ಬಿಡ್ತಾರೆ ಅಷ್ಟೇ.
ಮೊದಲಿನಿಂದಲೂ ಇಂಥದ್ದೇ ಕುತಂತ್ರಗಳನ್ನು ಮಾಡ್ತಾ ಬಂದಿರೋ ಈ ಧರ್ಮಾಂಧರ ಬಗ್ಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂಥ ಕೆಲವು ಮಾತುಗಳನ್ನು ನೆನೆಸ್ಕೊಳ್ಳೋಣ. ಬಿ ಜೆ ಪಿಯಲ್ಲಿರುವಂಥ ದಲಿತರಿಗೆ ಇದನ್ನು ಬೆಂಬಲಿಸುವಂಥ, ಏನು ಬಿ ಜೆ ಪಿಯನ್ನು ಬೆಂಬಲಿಸುವಂಥವ್ರಿಗೆ, ಮನುವಾದವನ್ನು ಬೆಂಬಲಿಸುವಂಥ ಅಯೋಗ್ಯ ದಲಿತರು ಯಾರಿದ್ದಾರೆ ಅವರು ಒಂದ್ಸಾರಿ ಬಾಬಾ ಸಾಹೇಬರೇ ಹೇಳಿದಂಥ ಈ ಮಾತನ್ನು ಕೇಳಿಸ್ಕೊಳ್ಳೇಬೇಕು, ಕೇಳಿಸ್ಕೊಳ್ಳಿ ಅಂತ ಹೇಳ್ತೀವಿ. ನಿಮ್ಮ ಸುತ್ತಮುತ್ತ ಯಾರಾದರೂ ಇಂಥ ಜನ ಇದ್ದರೆ, ಅಂಥವ್ರು ಏನಾದರೂ ಸಿಕ್ಕರೆ ಪ್ಲೀಸ್ ಈ ವಿಡಿಯೋವನ್ನು ಅವರಿಗೆ ಶೇರ್ ಮಾಡೋದು ಮರಿಬೇಡಿ. ಬಾಬಾ ಸಾಹೇಬರು ಹೀಗೆ ಹೇಳ್ತಾರೆ, ಸಂಪತ್ತು ಮತ್ತು ಶಿಕ್ಷಣದಲ್ಲಿ ಏಕಸ್ವಾಮ್ಯತೆಯನ್ನು ಸಾಧಿಸಿದ ಈ ಮೇಲ್ಜಾತಿ ಹಿಂದೂಗಳಿಗೆ ಅದನ್ನು ಮುಂದುವರಿಸಿಕೊಂಡು ಹೋಗುವುದೇ ಮುಖ್ಯ ಗುರಿ. ತಮ್ಮ ಈ ಸ್ವಾರ್ಥದ ಗುಣದಿಂದ ತಳ ಸಮುದಾಯಗಳನ್ನು ಶಿಕ್ಷಣ ಮತ್ತು ಆರ್ಥಿಕ ಸುಭದ್ರತೆಯಿಂದ ವಂಚಿತರನ್ನಾಗಿಸ್ತಿದ್ದಾರೆ. ತಳ ಸಮುದಾಯಗಳ ವಿಚಾರದಲ್ಲಿ ತೋರಿಸುವ ಪ್ರತ್ಯೇಕ ಮತ್ತು ತಾರತಮ್ಯ ಭಾವನೆಯನ್ನೇ ಈ ಮೇಲ್ಜಾತಿ ಹಿಂದೂಗಳು ಮುಸ್ಲಿಂ ಸಮುದಾಯದ ವಿಚಾರದಲ್ಲಿಯೂ ತೋರಿಸ್ತಾ ಇದ್ದಾರೆ. ಇವರು ಮುಸ್ಲಿಮರನ್ನು ಸಹ ಶಿಕ್ಷಣ ಮತ್ತು ಸಂಪತ್ತಿನಿಂದ ದೂರವಿಡಲು ಬಯಸ್ತಿದ್ದಾರೆ. ಇವು ಸಂವಿಧಾನ ರಚನೆಯ ಟೈಮಲ್ಲಿ ಇಡೀ ದೇಶದ ಬಗ್ಗೆ ಅಧ್ಯಯನ ಮಾಡಿ ಜಾತಿ ಕ್ರಿಮಿಗಳ ಕ್ರೌರ್ಯವನ್ನು ಅರ್ತಿದ್ದಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದಂತಹ ಮಾತು. ಇವತ್ತು ಅಂದರೆ ಎರಡು ಸಾವಿರದ ಇಪ್ಪತ್ತ ಐದರಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ದ ಎಲ್ಲ ದುರ್ವರ್ತನೆಗಳೇನಿದಾವೆ ಈ ಹಿಂದೂ ರಾಷ್ಟ್ರ ಸಂವಿಧಾನದ ಮೂಲಕ ಜಗತ್ ಜಾಹೀರಾಗ್ತಿದ್ದಾವೆ. ಇವು ಜೀವ ವಿರೋಧಿ ಮಾತ್ರವಲ್ಲ, ದೇಶ ವಿರೋಧಿ ಕೃತ್ಯವೂ ಸಹ. ಇಡೀ ಜಗತ್ತು ವೈಜ್ಞಾನಿಕವಾಗಿ ಮುಂದುವರಿತಾ ಇದೆ. ನಮ್ಮ ದೇಶದಲ್ಲಿ ಧಾರ್ಮಿಕತೆಯ ಹೆಸರೇಳ್ಕೊಂಡು ನಾವು ಸನಾತನ ಧರ್ಮಕ್ಕೆ ಮರಳ್ತೇವೆ ಅಂತಿರುವಂತಹ ಈ ಕಿತ್ತೋದಂತಹ ಕ್ರಿಮಿಗಳೇನಿದ್ದಾರೆ ದೇಶವನ್ನು ಶಿಲಾಯುಗಕ್ಕೆ ಹಿಂದಕ್ಕೆ ಅಂದರೆ ಹಿಂದಕ್ಕೆ ಎಳೆದುಕೊಂಡು ಹೋಗ್ತಾ ಇದ್ದಾರೆ. ಅಂಬೇಡ್ಕರ್ ಕಾಂಗ್ರೆಸ್ ವಿರೋಧಿಯಾಗಿದ್ರು, ನಾವು ಅಂಬೇಡ್ಕರ್ ಮತ್ತು ಸಂವಿಧಾನವನ್ನು ಗೌರವಿಸ್ತೀವಿ ಅಂತ ಹೇಳ್ಕೊಂತಿದ್ದಂಥ ಇದೇ ಕೋಮುವಾದಿಗಳು ಈಗ ಅಂಬೇಡ್ಕರ್ ಅವರ ಸಂವಿಧಾನವನ್ನು ಸಂಪೂರ್ಣವಾಗಿ ತಿರಸ್ಕರಿಸಿ ಅವರದೇ ಮನುವಾದವನ್ನು ದೇಶದ ಸಂವಿಧಾನ ಆಗಿಸೋಕೆ ಹೊರಟು ನಿಂತಿದ್ದಾರೆ. ಇವರೇನು ಈ ಹಿಂದೆ ನಮ್ಮ ಸಂವಿಧಾನವನ್ನು ಒಪ್ಪಿದ್ದಿಲ್ಲ ಬಿಡಿ, ಆಗ ಕದ್ದು ಮುಚ್ಚಿ ವಿರೋಧ ಮಾಡ್ತಾ ಇದ್ರು, ಈಗ ಡೈರೆಕ್ಟ್ ಆಗಿ ವಿರೋಧ ಮಾಡೋ ಲೆವೆಲ್ಗೆ ಬಂದು ನಿಂತಿದ್ದಾರೆ. ದೇಶ ಗಣರಾಜ್ಯೋತ್ಸವದ ಸಂಭ್ರಮದಲ್ಲಿ ಇರುವಂತಹ ಟೈಮಲ್ಲಿ ಹಿಂದೂ ರಾಷ್ಟ್ರಕ್ಕೆ ತಮ್ಮದೇ ಸಂವಿಧಾನವನ್ನು ಸಿದ್ಧಪಡಿಸ್ತಿದ್ದೀವಿ ಅನ್ನೋ ಮಾತನ್ನ ಇವರು ಹಾಡ್ತಾ ಬಂದಿದ್ದಾರೆ. ಇದಕ್ಕಿಂತ ಆಘಾತಕಾರಿ ಅಪಾಯಕಾರಿ ಬೆಳವಣಿಗೆ ಅನ್ನುವಂಥದ್ದು ಮತ್ತೊಂದಿಲ್ಲ. ಇದೇ ಕಾರಣಕ್ಕೆ ಪ್ರಬುದ್ಧ ರಾಜಕಾರಣಿಗಳು, ಹೋರಾಟಗಾರರು, ತಜ್ಞರು ಅಂತ ಅನ್ಸ್ಕೊಂಡಿರೋರು ಈ ದೇಶ ವಿರೋಧಿ ಕೃತ್ಯವನ್ನು ವಿರೋಧ ಮಾಡ್ತಿದ್ದಾರೆ. ವಿರೋಧ ಮಾಡಲೇಬೇಕು. ದೇಶದ ಪ್ರತಿಯೊಬ್ಬ ಪ್ರಜೆ ಕೂಡ ಇದನ್ನು ವಿರೋಧಿಸಬೇಕು. ಸುಪ್ರೀಂ ಕೋರ್ಟ್ ಈ ಬಗ್ಗೆ ಖಡಕ್ಕಾಗಿರೋ ಒಂದು ಹೇಳಿಕೆಯನ್ನು ಕೊಡಬೇಕು ಅಂತ ನಾವು ನಮ್ಮ ಎಲ್ಲ ಭಾರತೀಯರ ಪರವಾಗಿ ನಾನು ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೀನಿ. ಇದೇ ಟೈಮಲ್ಲಿ ಹಿಂದೂ ರಾಷ್ಟ್ರ ಸಂವಿಧಾನದ ವಿಚಾರಕ್ಕೆ ಪ್ರತಿಕ್ರಿಯೆ ನೀಡಿರುವಂತಹ ವಿಧಾನ ಪರಿಷತ್ ಹಿರಿಯ ಸದಸ್ಯರಾದಂಥ ಬಿ ಕೆ ಹರಿಪ್ರಸಾದ್, ಜಾತ್ಯತೀತ ರಾಷ್ಟ್ರವೆಂದು ಒಪ್ಪಿಕೊಂಡ ದೇಶದ ಸಂವಿಧಾನದಲ್ಲಿ Hindu Rashtra ಎಂದು ಘೋಷಿಸುವಂಥದ್ದು, ಪ್ರತ್ಯೇಕ ಸಂವಿಧಾನವನ್ನು ರಚಿಸುವಂಥದ್ದು ದೇಶದ್ರೋಹದ ಕೃತ್ಯ. ಇನ್ನು ಸಂವಿಧಾನ ಬದಲಾಯಿಸ್ತೇವೆ, ನಾವು ಅಧಿಕಾರಕ್ಕೆ ಬಂದಿರುವಂಥದ್ದೇ ಸಂವಿಧಾನವನ್ನು ಬದಲಾಯಿಸಲು, ನಮಗೆ ಗೌರವ ಕೊಡುವಂತಹ ಸಂವಿಧಾನವನ್ನು ನಾವು ರಚನೆ ಮಾಡಿಕೊಳ್ಬೇಕು. ಇಂತಹ ಸಂವಿಧಾನ ವಿರೋಧಿ ಹೇಳಿಕೆಯ ಮುಂದುವರೆದ ಭಾಗವೇ ಈ ಹಿಂದೂ ರಾಷ್ಟ್ರಕ್ಕಾಗಿ ಪ್ರತ್ಯೇಕ ಸಂವಿಧಾನವನ್ನು ರಚನೆ ಮಾಡಿರುವಂಥದ್ದು ಅಂತ ಹೇಳಿ ತುಂಬ ಖಾರವಾಗಿ ಮಾತನಾಡಿದ್ದಾರೆ. ಸ್ನೇಹಿತರೆ, ಧರ್ಮದ ಹೆಸರಲ್ಲಿ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ ನಡೆಸ್ತಿರುವಂಥ ಈ ಕ್ರೌರ್ಯ ಇದೆಯಲ್ಲ, ಇದು ದೇಶಕ್ಕೆ ನಿಜಕ್ಕೂ ಅಪಾಯಕಾರಿಯಾಗಿರುವಂಥದ್ದು. ಧರ್ಮವನ್ನು ಮುಂದೆ ಇಟ್ಕೊಂಡು ಮುಗ್ಧರ ಭಾವನೆಗಳ ಜೊತೆ ಆಟ ಆಡ್ತಾ ಅವರ ಮೂರ್ಖತನವನ್ನೇ ಇವರ ಬಂಡವಾಳವನ್ನಾಗಿ ಮಾಡಿಕೊಂಡು ಅಧಿಕಾರ ಹಿಡಿಯುವಂಥ ಈ ಮೂಲಭೂತವಾದಿಗಳ ಗುಂಪು ದೇಶವನ್ನು ಯಾವತ್ತೂ ಅಭಿವೃದ್ಧಿ ಪಥದತ್ತ ಕರೆದೊಯ್ಯಲಿಕ್ಕೆ ಸಾಧ್ಯನೇ ಇಲ್ಲ. ಬಾಬಾ ಸಾಹೇಬರು ರಚಿಸಿರುವಂತಹ ಭಾರತದ ಸಂವಿಧಾನ ಪ್ರತಿಯೊಬ್ಬ ಭಾರತೀಯನ ಸ್ವಾಭಿಮಾನ, ಗೌರವ ಮತ್ತು ಘನತೆಯ ಬದುಕಿನ ಹಕ್ಕನ್ನು ಕೊಟ್ಟಿದೆ. ಈಗ ಈ ಸಂವಿಧಾನವನ್ನೇ ಇಲ್ಲವಾಗಿಸೋದಕ್ಕೆ ಜೊತೆಗೆ ದೇಶದ ವಿವಿಧತೆಯ ಅಸ್ಮಿತೆಯನ್ನೇ ಅಪಮಾನ ಮಾಡೋಕೆ ನಿಂತಿರೋ ಈ ಪಟ್ಟಭದ್ರ ಹಿತಾಸಕ್ತಿಗಳ ವ್ಯವಸ್ಥಿತವಾಗಿರುವಂತಹ ಸಂಚನ್ನು ದೇಶದ ಪ್ರತಿಯೊಬ್ಬ ನಾಗರಿಕನು ಕೂಡ ವಿರೋಧಿಸಬೇಕಾಗತ್ತೆ. ಇಂತಹ ಸಂವಿಧಾನ ವಿರೋಧಿ ಹುಳುಗಳು ಏನಿದ್ದಾರೆ, ಹುಳುಗಳ ಈ ಒಂದು ಕೃತ್ಯವನ್ನು ನಾವು ಹಿಮ್ಮೆಟ್ಟಿಸದೆ ಹೋದರೆ ಬಹುತ್ವ ಹಾಗೇನೆ ಐಕ್ಯತೆಯ ಭಾರತ ಏನಿದೆ ಅದು ಉಳಿಯೋದೇ ಇಲ್ಲ ಅಂತ ಅನಿಸುತ್ತೆ. ಇದು ದೇಶದ ಅಳಿವು ಉಳಿವಿನ ಪ್ರಶ್ನೆ. ಇನ್ನಾದರೂ ಜನ ಎಚ್ಚೆತ್ಕೊಂಡು ಈ ಧರ್ಮಾಂಧ್ರದಿಂದ ದೇಶವನ್ನು, ದೇಶದ ಸ್ವಾತಂತ್ರ್ಯವನ್ನು ಕಾಪಾಡ್ಕೋಬೇಕಾಗಿದೆ. ಇಲ್ಲದೆ ಹೋದರೆ ಬಹುತ್ವದ ಭಾರತದ ಕುತ್ತಿಗೆಗೆ ಇವರು ಧರ್ಮದ ಹಗ್ಗವನ್ನು ಸುತ್ತಿ ಅದನ್ನು ಡೈರೆಕ್ಟಾಗಿ ಹಿಂದಿನ ಶಿಲಾಯುಗಕ್ಕೆ ಎಳೆದುಕೊಂಡು ಹೋಗಿ ಬಿಸಾಕ್ತಾರೆ. ಇದು ನಮ್ಮೆಲ್ಲರ ಭವಿಷ್ಯವನ್ನು ಸಾಯಿಸೋದ್ರಲ್ಲಿ ಅನುಮಾನವೇ ಇಲ್ಲ. ಅವರು ದೇಶ ಒಡೆಯುವಂಥ ಕೆಲಸದಲ್ಲಿರಲಿ, ನಾವು ದೇಶ ಕಟ್ಟುವಂಥ ಕೆಲಸದಲ್ಲಿ ಇನ್ನಷ್ಟು ಚುರುಕಾಗೋಣ. ಮತ್ತು ಈ ಸಂವಿಧಾನವನ್ನು ತಂದವರು ಯಾರ್ಯಾರೆಲ್ಲ ಇದ್ದಾರೆ ಅವರೆಲ್ಲ ನಿಮ್ಮ ನಿಮ್ಮ ಜಾಗಕ್ಕೆ ಹೋಗಿ ಅಲ್ಲಿ ನಿಮ್ಮ ನಿಮ್ಮದನ್ನು ಮಾಡ್ಕೊಳ್ಳಿ, ನಿಮ್ಮ ನಿಮ್ಮದನ್ನು ನೋಡ್ಕೊಳ್ಳಿ, ನಿಮ್ಮ ನಿಮ್ಮ ಬದುಕುಗಳನ್ನು ಬದುಕೊಳ್ಳಿ ಅಂತ ಹೇಳ್ತಾ thanks for watching. ನೋಡ್ತಾ ಇರಿ PeepalTV. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಸಹ ಶೇರ್ ಮಾಡಿ.